Srichakra Mata YouTube channel ವೀಕ್ಷಕರಿಗೆ ನನ್ನ ಪೂರ್ವಕ ನಮಸ್ಕಾರಗಳು. ನಮ್ಮ ಭಾರತ ದೇಶದ ಐನೂರ ನಲವತ್ತ್ಮೂರು ಚುನಾವಣಾ ಕ್ಷೇತ್ರಗಳಿಗೆ ಚುನಾವಣೆ ನಡೆದು ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಐನೂರ ನಲವತ್ತ್ಮೂರು ಕ್ಷೇತ್ರಗಳ ಚುನಾವಣಾ ಫಲಿತಾಂಶ ಬಂದಿದೆ. ದೆಹಲಿಯ ಪಾರ್ಲಿಮೆಂಟ್ನಲ್ಲಿ ಮೆಂಬರ್ ಆಗಿರುವುದು ಅದೃಷ್ಟ ಪಡೆದಿರಬೇಕು. ಹಾಗೆ ಶ್ರೀಮಾನ್ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರ ಹದಿನೇಳನೇ ಹದಿನೇಳನೇ ಲೋಕಸಭೆ ವಿಸರ್ಜನೆ ಮಾಡಿ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವನ್ನು ಭೇಟಿಯಾಗಿ ಸರ್ಕಾರ ರಚನೆಗೆ ಹಕ್ಕು ಮಂಡಿಸಿದ್ದಾರೆ. ಅವರು ಅದಕ್ಕೆ ಒಪ್ಪಿಗೆ ನೀಡಿ ನಂತರ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಏಳು ಇಪ್ಪತ್ತಕ್ಕೆ ನಮ್ಮ ನೆಚ್ಚಿನ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮುರವರ ರಿಂದ ಶ್ರೀ ನರೇಂದ್ರ ದಾಮೋದರ ಮೋದಿಯವರಿಗೂ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿದ್ದಾರೆ. ಅಂದರೆ ನೆಹರು ನಂತರ ಇವರೇನೇ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿರೋದು. ಪ್ರಮಾಣ ವಚನ ಕಾರ್ಯಕ್ರಮ ನಡೆದಿದೆ. ಪ್ರಧಾನಮಂತ್ರಿ ಸೇರಿ ಎಪ್ಪತ್ತೆರಡು ಜನ ಕೇಂದ್ರ ಸಂಪುಟದಲ್ಲಿ ಮಂತ್ರಿಯಾಗಿದ್ದಾರೆ. ಕ್ಯಾಬಿನೆಟ್ ದರ್ಜೆ ಮೂವತ್ತು ಮಂತ್ರಿಗಳು, ಮೂವತ್ತಾರು ಸ್ಟೇಟ್ ದರ್ಜೆ ಮಂತ್ರಿಗಳಾಗಿದ್ದು, ಐದು ಜನ ಸ್ವತಂತ್ರ ಪಡೆದ ಮಂತ್ರಿಗಳಾಗಿದ್ದಾರೆ. ಪ್ರಮಾಣ ವಚನವನ್ನು ಅವರೂ ಪಡೆದಿದ್ದಾರೆ. ಹತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಖಾತೆಗಳ ಹಂಚಿಕೆಯಾಗಿದೆ. ನಮ್ಮ ಕರ್ನಾಟಕ ರಾಜ್ಯಕ್ಕೂ ಐದು ಖಾತೆ ಲಭಿಸಿದೆ, ಒಳ್ಳೆಯ ಖಾತೆನೇ ಲಭಿಸಿದೆ. ನರೇಂದ್ರ ಮೋದಿ ಸಂಪುಟದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡುವುದು ಅದೃಷ್ಟ ಪಡೆದಿರ್ಬೇಕು ನಾವು, ಗೊತ್ತಾಯ್ತಾ? ಎಲ್ಲರಿಗೂ ಅದು ಸಿಕ್ಕಿರೋ ಅವಕಾಶ ಅಲ್ಲ. ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಶ್ರದ್ಧಾಭಕ್ತಿಗಳಿಂದ ಜನಗಳ ಸೇವೆ ಮಾಡಿ. ಕಾಲ ಹೊರಟೋಗತ್ತೆ, ಇರುವ ಕಾಲವನ್ನು ಉಪಯೋಗಿಸ್ಕೊಂಡು ಜನಮೆಚ್ಚುಗೆ ಗಳಿಸಿ ಮತ್ತು ಅಲ್ಲಿನ ಅಭಿವೃದ್ಧಿ ಕೆಲಸಗಳನ್ನ ಒತ್ತು ಕೊಡಿ ಅಂತ ಹೇಳಿ ನಮ್ಮ ಈಗ ಆಯ್ಕೆಯಾಗಿರುವ ಸಂಸದರಿಗೂ ಮಂತ್ರಿಗಳಿಗೂ ನಮ್ಮ Hebbalalu srichakra mata YouTube channel ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೆ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇದರಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ನಮ್ಮ ಕಾಮೆಂಟ್ಸ್ ಬಾಕ್ಸ್ಗೆ ಹಾಕಿದ್ರೆ ನಾವು ತಿದ್ಕೊಳ್ಳೋದಕ್ಕೆ ಅನುಕೂಲ ಆಗತ್ತೆ. ಹಾಕಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.